ನಮಸ್ಕಾರ. ಈ ಪತ್ರಿಕಾಗೋಷ್ಠಿ ಉದ್ದೇಶ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾಳೆ ರಾಜ್ಯದ ಮುಖ್ಯಮಂತ್ರಿಗಳು ಆಗಮಿಸಲಿಕ್ಕಿದ್ದಾರೆ. ಅವರು ಆಗಮಿಸುವ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಯ ಕಚೇರಿ ಉದ್ಘಾಟನೆ ಮಾಡ್ತಾರೆ ಮತ್ತು ಸ್ಪೋರ್ಟ್ಸ್ ಸ್ಪೋರ್ಟ್ಸ್ ಕಾಂಪ್ಲೆಕ್ಸನ್ನು ಉದ್ಘಾಟನೆ ಮಾಡ್ತಾರೆ ಉರ್ವಾದಲ್ಲಿ, ಮತ್ತು ಉರುಸ್ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ ಮತ್ತು ಎರಡು ಮೂರು ಇತರ ಕಾರ್ಯಕ್ರಮಗಳು. ಒಂದು ಮೈನರ್ ಇರಿಗೇಷನ್ ಅವರ ನಾಲ್ಕು ಕೋಟಿ ರೂಪಾಯಿ ವೆಚ್ಚದ ಅವರ ಕಚೇರಿಯನ್ನು ಓಪನ್ ಮಾಡಲಿಕ್ಕಿದೆ ಮತ್ತೊಂದು ನಾಡ ಕಚೇರಿ ಗುರುಪುರದಲ್ಲಿ ಆಗಿದೆ, ಅದು ಒಂದು ಉದ್ಘಾಟನೆ ಮಾಡಲಿಕ್ಕಿದೆ. ಹೀಗೆ ಒಂದು ಎರಡು ಮೂರು ಕಾರ್ಯಕ್ರಮಗಳನ್ನು ಜೋಡಣೆ ಮಾಡಿಕೊಂಡಿದ್ದೇವೆ. ಮುಖ್ಯಮಂತ್ರಿಗಳು ಬರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಉದ್ದೇಶ ಇದ್ದಿರ್ತಕ್ಕಂಥದ್ದು ಬರೇ ಜಿಲ್ಲಾಧಿಕಾರಿ ಕಚೇರಿ ಓಪನ್ ಮಾಡಿದ್ರು ಹೋದರು ಅಂತ ಆಗಬಾರ್ದು. ಈ ಜಿಲ್ಲೆಯ ಜನರಿಗೆ ಏನಾದರೂ ಒಂದು ದೊಡ್ಡ ರೀತಿಯ ಕೊಡುಗೆಯನ್ನು ಕೊಡಬೇಕು ಅಂತ ಹೇಳುವಂಥದ್ದು ನಮ್ಮ ಉದ್ದೇಶ ಆಗಿತ್ತು. ಆ, ಈ ಹಿಂದೆ ಎರಡು ಮೂರು ಬಾರಿ ಜಿಲ್ಲಾಧಿಕಾರಿ ಕಚೇರಿ ಬಂದು ಉದ್ಘಾಟನೆ ಮಾಡಲಿಕ್ಕೆ ಬಂದಾಗ ಕಂದಾಯ ಸಚಿವರಾದಂಥ ಕೃಷ್ಣ ಬೈರೇಗೌಡರವರು ಕೂಡ ಇದರ ವೀಕ್ಷಣೆ ಮಾಡಿದ್ರು. ಆವಾಗ ನಾವು ಹೇಳಿತ್ತು, ಬರೇ ಜಿಲ್ಲಾಧಿಕಾರಿ ಕಚೇರಿ ಆದರೆ ಕೂಡ್ದು, ಈ ರ ಜಿಲ್ಲೆಯ ಜನರಿಗೆ ಅವರ ಜೀವನಕ್ಕೆ ಸಹಾಯ ಆಗುವಂಥದ್ದು, ಅವರ ಹಕ್ಕಿಗೆ ಸಂಬಂಧಪಟ್ಟ ಹಾಗೆ, ರೆವಿನ್ಯೂ ಡಿಪಾರ್ಟ್ಮೆಂಟಿಗೆ ಸಂಬಂಧಪಟ್ಟ ಹಾಗೆ ತಾವು ಏನು ಸಾಧನೆ ಮಾಡಿದ್ದೇವೆ ಅಂತೇಳಿ ಕೂಡ ಅವರು ಕೇಳ್ತಾರೆ ಅಂತ ಹೇಳುವಂಥ ವಿಚಾರವನ್ನು ಮುಂದಿಟ್ಟಿದ್ದೆವು. ಹಾಗಾಗಿ ಇವತ್ತು ಉದ್ಘಾಟನೆ ಮಾಡ್ತಾ ಸಂದರ್ಭದಲ್ಲಿ ಸುಮಾರು ಒಂಬತ್ತು ಸಾವಿರ ಮಂದಿಗೆ ಆರ್ ಟಿ ಸಿ, ಹಕ್ಕುಪತ್ರ, ಬೇರೆ ವಿವಿ- ವಿವಿಧ ಸವಲತ್ತುಗಳನ್ನು ಅವರ ಕೈಗೆ ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದೇವೆ. ಅದರಲ್ಲಿ ಕೇಳುವಾಗ ನೀವು ಕೇಳ್ಬೋದು, ಹತ್ತು ಸಾವಿರ ಮಂದಿಗೆ ಕೊಡ್ತೀವಿ ಅಥವಾ ಒಂಬತ್ತು ಸಾವಿರ ಮಂದಿ ಕೊಡ್ತೀವಿ ಅಂದರೆ ಇದುವರೆಗೆ ಯಾಕೆ ಕೊಟ್ಟಿಲ್ಲ ಅಂತ. ಈ ಜಿಲ್ಲೆಯಲ್ಲಿ ಬಹುಶಃ ನಮ್ಮ ಚುನಾವಣಾ ಪ್ರಣಾಳಿಕೆಯಲ್ಲಿ ನಾವು ಏನು ಹೇಳಿದ್ದೇವೆ ಅಂದರೆ, ದಕ್ಷಿಣ ಕನ್ನಡ ಜಿಲ್ಲೆ ಇಂಥ ಜಿಲ್ಲೆ, ತುಂಡು ಭೂಮಿಗಳಿರ್ತಕ್ಕಂಥ ಜಿಲ್ಲೆ, ದೊಡ್ಡ ದೊಡ್ಡ ಬ- ಜಾಗಗಳು ಇರ್ತಕ್ಕಂಥದ್ದಲ್ಲಿ ಇಲ್ಲಿ ಮೂರು ಸೆನ್ಸು, ಎರಡು ಸೆನ್ಸು, ಐದು ಸೆನ್ಸು, ಹತ್ತು ಸೆನ್ಸು ತುಂಡು ಭೂಮಿಯಲ್ಲಿ ವಾಸ ಮಾಡ್ತಕ್ಕಂಥವರಿದ್ದಾರೆ. ಒಂದು ಸರ್ವೆ ನಂಬರ್ದಲ್ಲಿ ನೂರು ಇನ್ನೂರು ಮಂದಿ ಜಾಗವನ್ನು ಪಡೆದುಕೊಂಡದ್ದು ಮತ್ತು ಅವರು ಮಾರಾಟ ಮಾಡಿದ್ದಿದೆ. ಆದರೆ ಅವರ ಜಾಗ ಎಲ್ಲಿದೆ ಅಂತ ಹೇಳುವಂಥದ್ದು ನಿರ್ದಿಷ್ಟವಾದ ಗುರುತು ಮಾಡಲಿಕ್ಕೆ ಕರ್ನಾಟಕ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇದುವರೆಗೂ ಸಾಧ್ಯ ಆಗಿರಲಿಲ್ಲ. ಅದಕ್ಕಾಗಿ ಯಾರ ಭೂಮಿ ಎಲ್ಲಿದೆ ಅಂತ ಹುಡುಕಿ ಕೊಡತಕ್ಕಂಥ ಕೆಲಸ ಈ ಬಾರಿ ಕರ್ನಾಟಕ ರಾಜ್ಯ ಸರ್ಕಾರ ಪೋಡಿ ಮುಕ್ತವನ್ನಾಗಿ ಮಾಡ್ತೀವಿ. ನಾವು ಪೋಡಿಯನ್ನು ಮಾಡಿಕೊಟ್ಟು ಯಾರಿಗೂ ತೊಂದರೆ ಇಲ್ಲದ ರೀತಿಯಲ್ಲಿ ಒಂದು ರೀತಿಯ ಸವಲತ್ತನ್ನು ಒದಗಿಸಿಕೊಡ್ತೇವೆ ಅಂತೇಳಿ ನಾವು ಚುನಾವಣಾ ಪ್ರಣಾಳಿಕೆಯಲ್ಲಿ ಹೇಳಿದ ಪ್ರಕಾರ ದಕ್ಷಿಣ ಕನ್ನಡ ಜಿಲ್ಲೆ ಕರ್ನಾಟಕ ರಾಜ್ಯದಲ್ಲಿ ಹೈಯೆಸ್ಟ್, ಫಸ್ಟ್ ಹೈಯೆಸ್ಟ್ is Dakshina Kannada ಜಿಲ್ಲೆ ಕರ್ನಾಟಕ ರಾಜ್ಯದಲ್ಲಿ. ನಾನು ನಿಮಗೆ ಸ್ಟ್ಯಾಟಿಸ್ಟಿಕ್ಸ್ ಅನ್ನು ಕೊಡ್ತಾ ಇದ್ದೀನಿ ನಿಮ್ಮ ಗಮನಕ್ಕೆ. ಪೋಡಿ ಮಾಡಿದ್ದರಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ಮೂವತ್ತೆಂಟು ಸಾವಿರದ ಐವತ್ತು ಅರ್ಜಿಗಳನ್ನು ಕರೆದಿದ್ದೇವೆ. To raise the the number of application ರೈಸ್ಡ್ ಫ್ರಮ್ ಭೂಮಿ ಸುಮಾರು ಮೂವತ್ತೆಂಟು ಸಾವಿರದ ಐವತ್ತು. ಅದರಲ್ಲಿ ಇಪ್ಪತ್ತ್ಮೂರು ಸಾವಿರದ ನೂರ ಮೂವತ್ತೆರಡು ಅರ್ಜಿಗಳು ನಾವು ಈಗಾಗಲೇ ಕೆಲವು ಅರ್ಜಿಗಳು ರಿಜೆಕ್ಟ್ ಮಾಡಿದ್ದಾವೆ. ಸುಮಾರು ಎಂಟು ಸ ಹದಿನಾಲ್ಕು ಸಾವಿರ ಮಂದಿಗೆ, ಹದಿನಾಲ್ಕು ಸಾವಿರದ ಒಂಬೈನೂರ ಹದಿನೆಂಟು ಮಂದಿಗೆ ನಾವು ಆರ್ ಟಿ ಸಿಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಪುಕ್ಕಟೆಯಾಗಿ, ಯಾವುದೇ ಯಾರ್ದು ಇಂಟರ್ಫಿಯರೆನ್ಸ್ ಇಲ್ಲದೆ ಸರ್ವೇಯರ್ಗಳನ್ನು ತರಿಸಿ, ಬೆಳ್ತಂಗಡಿ ಅಂತ ಒಂದು ತಾಲೂಕಿನಲ್ಲಿ ಮೂವತ್ತೆಂಟು ಸರ್ವೇಯರು ಬೇರೆ ರಾಜ್ಯಗಳಿಂದ ತಂದು ಈ ಕೆಲಸವನ್ನು ಗ್ರಾಮ ಮಟ್ಟಗಳಲ್ಲಿ ಮಾಡ್ತಕ್ಕಂಥ ಕೆಲಸವನ್ನು ಯುದ್ಧೋಪಾದಿಯಲ್ಲಿ, ವಾರ್ ಫುಟ್ ಲೆವೆಲ್ ಅಂತ ಹೇಳ್ತೀವಲ್ಲ, ಆ ರೀತಿಯಲ್ಲಿ ಮಾಡುವ ಮೂಲಕ ಇವತ್ತು ಜನರ ಕೈಗೆ ಹಕ್ಕು ಕೊಡ್ತೇವೆ, ಆರ್ ಟಿ ಸಿ ಕೊಡ್ತೇವೆ ಅಂತ ಏನು ನಾವು ಘೋಷಣೆ ಮಾಡಿದ್ದೇವೆ, ಅದನ್ನು ಮಾಡಿದ್ದೇವೆ. ಈ ಹಿಂದೆ ಆರ್ ಅಶೋಕ್ ಅವರು ಕಂದಾಯ ಸಚಿವರಾಗಿರುವಾಗ ಹೇಳಿ ತಮಗೆ ನೆನಪಿರ್ಬೋದು, ಪ್ರತಿಯೊಬ್ಬ ಮನೆಗೂ ಆರ್ ಟಿ ಸಿ ಕೊಡ್ತೀವಿ, ಅವರ ಹಕ್ಕನ್ನು ಕೊಡ್ತೀವಿ ಅಂತ ಹೇಳಿದರು. ಆದರೆ ಅವರು ನಾಲ್ಕು ಮೂರುವರೆ ವರ್ಷ ಸರ್ಕಾರದಲ್ಲಿ ಇದ್ದರು, ಒಂದೇ ಒಂದು ಹಕ್ಕುಗಳ ಪತ್ರವನ್ನು ಕೊಡಲಿಕ್ಕೆ ಅವರಿಂದ ಸಾಧ್ಯ ಆಗಲಿಲ್ಲ ಅಂತ ಹೇಳುದು ಕೂಡ ನಾನು ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ತೇವೆ. ಈ ಪೋಡಿ ಮುಕ್ತ ಮಾಡುವುದರಲ್ಲಿ ಡಿಸ್ಟ್ರಿಕ್ಟ್ ವೈಡ್ ಪ್ರೋಗ್ರೆಸ್ಸು ಹದಿನೈದು ಐದು ಇಪ್ಪತ್ತು ಇಪ್ಪತ್ತೈದಕ್ಕೆ Dakshina Kannada is the highest, second is Hassan, third is Kolar, followed by fourth is Udupi, then Chitradurga, last is Bagalkot. ಇದು ರಾಜ್ಯದಲ್ಲಿ ನಿಮಗೆ ಇರ್ತಕ್ಕಂಥ, ನಿಮಗೆ ಸಿಗುವಂಥ ಮಾಹಿತಿ ಇದು. ಈ ಮಾಹಿತಿಯನ್ನು ತಮ್ಮ ಹತ್ರ ಹಂಚ್ತಾ ಇದ್ದೇನೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಭಿವೃದ್ಧಿ ಆಗಲಿಲ್ಲ, ಕೆಲಸ ಆಗಲಿಲ್ಲ, ಮಾಡಲಿಲ್ಲ ಅಂತ ಹೇಳ್ತಕ್ಕಂಥ ಬಿ ಜೆ ಪಿಯವರಿಗೆ ಇದೊಂದು ಸರಿಯಾದ ಕಣ್ಣು ತೆರೆಸುವಂಥ ಉತ್ತರ ಕೊಡಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಆನ್ ರೆಕಾರ್ಡ್ ಏನು ಮಾಡಿಲ್ಲ, ಏನು ಅಭಿವೃದ್ಧಿ ಆಗಲಿಲ್ಲ ಅಂತ ಮಾತಾಡ್ತೀರಲ್ಲ, ಸೊ ಬಿ ಜೆ ಪಿಯವರು ಇದಕ್ಕೆ ಶಾಸಕರುಗಳಿದ್ದೀರಿ ನೀವು, ಎಂಟು ಎಂಟರಲ್ಲಿ ನೀವು ಆರು ಜನ ಶಾಸಕರಿದ್ದೀರಿ, ಮಂತ್ರಿಗಳಿದ್ದೀರಿ, ಕೇಂದ್ರದ ಶಾ ಎಂ ಪಿ ನಿಮ್ಮದಿದೆ. ನೀವು ಏನು ಪ್ರಯತ್ನ ಮಾಡಿದ್ದೀರಿ? ಇದು ನಿಮ್ಮ ಪ್ರಯತ್ನದಿಂದ ಆಯಿತೋ ಅಥವಾ ಸರ್ಕಾರದ ತನ್ನ ಘೋಷಣೆ ಮೂಲಕ ತಾನು ಏನು ಹೇಳಿದ್ದೇನೆ ಅದನ್ನು ಮಾಡ್ತೇವೆ ಅಂತ ರೀತಿಯಲ್ಲಿ ಮಾಡಿದ್ದಾಯ್ತೋ ಅಂತ ಹೇಳೋದನ್ನು ತಮ್ಮ ಗಮನಕ್ಕೆ ತರಲಿಕ್ಕೆ, ತಮ್ಮ ಮೂಲಕ ಅವರ ಗಮನಕ್ಕೆ ತರಲಿಕ್ಕೆ ಬಯಸ್ತಾ ಇದ್ದೇನೆ. ಈ ದಕ್ಷಿಣ ಕನ್ನಡ ಜಿಲ್ಲೆಗೆ, coming to Dakshina Kannada district progress as on fifteen five twenty twenty five, ನಮ್ಮ ಜಿಲ್ಲೆಯಲ್ಲಿ ಮೂವತ್ತು ಸಾವಿರದ ಆರುನೂರ ಎಂಬತ್ತೇಳು ಅರ್ಜಿಗಳಲ್ಲಿ the application approved by Tahsildar as on fourteen five twenty twenty ಫೈವ್ಗೆ ಎಂಟು ಸಾವಿರದ ಎಂಟುನೂರ ಎಂಟನ್ನು ಇತ್ಯರ್ಥ ಮಾಡಿದ್ದೀವಿ. And this is the highest. ನಮ್ಮ ಜಿಲ್ಲೆಯಲ್ಲಿ ಹೈಯೆಸ್ಟ್ ಸಮಸ್ಯೆ ಇರ್ತಕ್ಕಂಥದ್ದು ಬೆಳ್ತಂಗಡಿಯಲ್ಲಿ ಒಂದು ಸಾವಿರದ ಇನ್ನೂರ ತೊಂಬತ್ತು, ಸುಳ್ಯದಲ್ಲಿ ನಾಲ್ನೂರ ಎಂಬತ್ತೆಂಟು, ಪುತ್ತೂರಿನಲ್ಲಿ ಏಳ್ನೂರ ನಲವತ್ತೈದು, ಕಡಬದಲ್ಲಿ ಎಂಟುನೂರ ತೊಂಬತ್ತ ಒಂದು, ಹಾಗೆ ಪುತ್ತೂರು ಸಬ್ ಡಿವಿಷನ್ ಅಂತ ತಗೊಂಡ್ರೆ ಅದು ಮೂರು ಸಾವಿರದ ನಾಲ್ನೂರ ಹದಿನಾಲ್ಕು ಮಂದಿಗೆ ಈ ಹಕ್ಕುಪತ್ರವನ್ನು ಪೋಡಿ ಮುಕ್ತ ಮಾಡಿ ಅವರ ಆರ್ ಟಿ ಸಿಯನ್ನು ಅವರ ಕೈಗೆ ನಿಮ್ಮ ಹಕ್ಕು ಇಲ್ಲಿದೆ, ನಿಮ್ಮ ಜಾಗ ಇಲ್ಲಿದೆ ಅಂತ ಸ್ಕೆಚನ್ನು ಮಾಡಿ. ಇವತ್ತು ಪ್ರತಿಯೊಂದಕ್ಕೂ ನೈನ್ ಲೆವೆನ್ ಮನೆ ಕಟ್ಟಬೇಕು, ಸ್ಕೆಚ್ ಬೇಕು. ಜನ ಬೊಬ್ಬೆ ಆಗ್ತಿದ್ದಾರೆ, ಯಾಕೆ ನೈನ್ ಲೆವೆನ್ ಸಮಸ್ಯೆ ಇದೆ, ಅದು ಸಮಸ್ಯೆ ಇದೆ, ಯೋಜನಾ ಪ್ರಾಧಿಕಾರದ ಸಮಸ್ಯೆ ಇದೆ ಅಂತ ಹೇಳ್ತಿದ್ದು ಇದಕ್ಕೋಸ್ಕರನೇ. ನಮ್ಮ ಫ್ಲೋಟಿಂಗ್ ಆಗಲಿಲ್ಲ ಅಂತ, ನನ್ನ ಫ್ಲಾಟ್ ಎಲ್ಲಿದೆ ಅಂತ ಹೇಳುವಂಥದ್ದು ಈ ಭಾಗಕ್ಕೆ. ಹಾಗಾಗಿ ಅದನ್ನು ಮಾಡಿಕೊಟ್ಟಿದ್ದೇವೆ. ಮಂಗಳೂರು ಡಿವಿಷನಲ್ಲಿ ಐದು ಸಾವಿರದ ಏಳ್ನೂರ ಐವತ್ತು, ಮೂರು ಸಾವಿರ ಸಾರಿ ಮೂರು ಸಾವಿರದ ಎರಡು ಸಾವಿರದ ಇನ್ ಇನ್ ಮುನ್ನೂರ ಐವತ್ತಾರು ಮಂದಿಗೆ, ಪುತ್ತೂರು ಡಿವಿಷನಲ್ಲಿ ಮೂರು ಸಾವಿರದ ನಾಲ್ನೂರ ಹದಿನಾಲ್ಕು, ಮಂಗಳೂರು ಡಿವಿಷನಲ್ಲಿ ಎರಡು ಸಾವಿರದ ಮುನ್ನೂರ ಐವತ್ತ ಆರು, ಒಟ್ಟು ಸೇರಿ ಸುಮಾರು ಐದು ಸಾವಿರದ ಏಳ್ನೂರ ಎಪ್ಪತ್ತು ಮಂದಿಗೆ ಇವತ್ತು ನಾವು ನಾಡ್ದು ಈ ಹಕ್ಕುಪತ್ರವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಅದರ ಜೊತೆಯಲ್ಲಿ ಬೇರೆ ಬೇರೆ ಅದರ್ ಥಿಂಗ್ಸ್ಗಳು ಆಗಿರ್ಬೋದು, ಬೇರೆ ಬೇರೆ ಯೋಜನೆಗಳು ಅಂಗವಿಕಲರಿಗೆ ಕೊಡ್ತಕ್ಕಂಥದ್ದು ಇರ್ಬೋದು, ಅಲ್ಪಸಂಖ್ಯಾತರ ನಿಗಮದ ಟ್ಯಾಕ್ಸಿ ಕೊಡ್ತಕ್ಕಂಥದ್ದು ಇರ್ಬೋದು, ಅಂಬೇಡ್ಕರ್ ನಿಗಮದಿಂದ ಕೊಡ್ತಕ್ಕಂಥ ಯೋಜನೆಗಳಿರ್ಬೋದು, ಇದೆಲ್ಲವನ್ನ ಕೊಡುವುದರ ಮೂಲಕ ಇಲ್ಲಿ ಒಂದು ರೀತಿಯ ದಾಖಲೆ ನಿರ್ಮಾಣ ಮಾಡಲಿಕ್ಕೆ ಹತ್ತು ಸಾವಿರ ಮಂದಿಗೆ ಏಕಕಾಲದಲ್ಲಿ ಹಕ್ಕುಪತ್ರಗಳನ್ನು ಕೊಟ್ಟು ಮತ್ತು ಅವರ ಹಕ್ಕುಗಳನ್ನು ಅವರ ಕೈಗೆ ಕೊಟ್ಟು ನಿಮ್ಮ ಹಕ್ಕು ನಿಮಗೆ ಗೊತ್ತಿರಲಿ ಅಂತ ರೀತಿಯಲ್ಲಿ ಸರ್ಕಾರ ಕೆಲಸ ಮಾಡ್ತಕ್ಕಂಥದ್ದು, ಯಾವುದೇ ಮಧ್ಯವರ್ತಿಗಳ ಸಹವಾಸ ಇಲ್ಲದೆ, ಯಾರದೇ ದುಡ್ಡನ್ನು ವಿನಿಯೋಗ ಮಾಡದೆ ಸರ್ಕಾರ ತನ್ನ ತಾನೇ ಘೋಷಣೆ ಮಾಡಿದಂಥ ಯೋಜನೆಯನ್ನು ಜಾರಿಗೆ ತರುವುದು ಇದು ಕೂಡ ಒಂದು ದೊಡ್ಡ ಕೆಲಸ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಮತ್ತೆ ಅದೇ ರೀತಿ
ಅಲ್ಲ, ಒಂದು ನಿಮಿಷ. ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ. ಈಗ ಸ್ಟ್ರಾಟಜಿ ಇದು ನೀವು
ಹೌದು
ಅಪ್ರೂವ್ ಆಗಿದ್ದು ಎಂಟು ಸಾವಿರದ ಎಂಟುನೂರ ಎಂಟು.
ಎಂಟುನೂರ
ಅದೊಂದು ಕಾಪಿ ಕೊಟ್ಟರೆ ಒಳ್ಳೆಯದು.
ಹಾ, ಅದರಲ್ಲಿ ನಿಮ್ಗೀಗ ನೀವು ಅದರ ಈಗ ಇಶ್ಯೂ ಆಗ್ತಿರೋದು ಐದ್ ಸಾವಿರದ ಏಳ್ನೂರ ಎಪ್ಪತ್ತು.
ಏಳ್ನೂರ ಎಪ್ಪತ್ತು ಎಪ್ಪತ್ತು ಹೌದು.
ಅದು ಮೂರ್ ಸಾವಿರ ಏನಾಯ್ತು? ಅದು ರಿಜೆಕ್ಟಾ ಅದು ಏನು?
ಅಲ್ಲ, ಅದು ಅದರಲ್ಲಿ ಇಲ್ಲ, ಅದು ಕೆಲವು
ಅದು ತಹಸೀಲ್ದಾರ್ ಎಂಟು ಎಂಟು ಅಪ್ರೂವ್ ಮಾಡಿದ, ತಹಸೀಲ್ದಾರ್ ಅಪ್ರೂವ್ ಮಾಡಿದ್ಮೇಲೆ
ಅದು ಇನ್ ಪ್ರೋಗ್ರೆಸ್ ಅಲ್ಲಿ ಇದೆ, that's in progress.
Tahsildar ಇದಾದ್ಮೇಲೆ then again it has to be.
ಹೌದು ಹೌದು ಹೌದು, it's it's in progress. Tahsildar approve ಮಾಡಿ ಕೊಟ್ಟಿದ್ದಾರೆ
ಹೌದು, ಅಲ್ಲ, ತಹಸೀಲ್ದಾರ್ ಅಪ್ರೂವ್ ಆದ್ರೆ it is not final ಆಗಲ್ಲ.
finally, but generation of the generate ಮಾಡಲಿಕ್ಕೆ ಪ್ರೋಗ್ರೆಸ್ ಅಲ್ಲಿ ಜನರೇಟ್ ಅದು ಪ್ರೋಗ್ರೆಸ್ ಅಲ್ಲಿ ಇದೆ ಅಂತ.
ಹಾ, okay ಓಕೆ ಇದು ಈಗ ಐದ್ ಸಾವಿರ is generated ನಾವು.
ಇದರ ಕಾಪಿಯನ್ನು ನಾನು ನಿಮಗೆ ಎರಡು ಕಾಪಿ ಸಪ್ಲೈ ಮಾಡ್ತೀನಿ, ನಿಮ್ಮ ಕೈಗೆ ಕೊಡ್ತಾ ಇದ್ದೇನೆ.
ಅದು ಕಾಪಿ ಆಮೇಲೆ ಹೇಳ್ಬೋದು.
ಈಗ ನನ್ನ ಪಿ ಎ ಎಲ್ಲಿದ್ದಾನೆ ಅವನು ಕೊಡ್ತಾನೆ. ಒಂದದು. ಎರಡನೇದು ನಾನು ಮತ್ತೊಂದು ಹೇಳಬೇಕಾಗಿರ್ತಕ್ಕಂಥದ್ದು ನಿಮಗೆ, ಈ ಒಂದು ಜಿಲ್ಲಾಧಿಕಾರಿ ಕಚೇರಿಯ ಫೌಂಡೇಶನ್ ಸ್ಟೋನನ್ನು ಸಿದ್ದರಾಮಯ್ಯನವರೇ ಹಾಕಿದ್ರು.
ಮತ್ತು ಇವತ್ತು ಅದರ ಉದ್ಘಾಟನೆಯನ್ನು ಅವರೇ ಮಾಡಿದ್ರು. ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ಅವರು ಫೌಂಡೇಶನ್ ಸ್ಟೋನ್ ಹಾಕಿದ್ರು. ಇವತ್ತು ಅದರ ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ. ಇದು ಎರಡೂ ಅವಕಾಶಗಳು ಸಿದ್ದರಾಮಯ್ಯನವರ ಪಾಲಿಗೆ ದಕ್ಷಿಣ ಕನ್ನಡ ಜಿಲ್ಲೆ ಅತ್ಯಂತ ದೊಡ್ಡ, ಬಹುಶಃ ಕರ್ನಾಟಕ ರಾಜ್ಯದಲ್ಲಿ ಇಷ್ಟೊಂದು ದೊಡ್ಡ ವಿಶಾಲವಾಗಿರ್ತಕ್ಕಂಥ ಎಪ್ಪತ್ತು ಸುಮಾರು ಎಂಬತ್ತು ಎಪ್ಪತ್ತೈದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಮಾಡಿರ್ತಕ್ಕಂಥ ಸುಸಜ್ಜಿತವಾದಂಥ ಒಂದು ಆರ್ಕಿಟೆಕ್ಚರಲ್ ಟಚ್ ಇಡ್ತಕ್ಕಂಥದ್ದು, ನಮ್ಮ ಜಿಲ್ಲೆಯ ಜನರ ಟೇಸ್ಟಿಗೆ ಸರಿಯಾಗಿರ್ತಕ್ಕಂಥ ಒಂದು ಕಟ್ಟಡ ಕೂಡ ರಚನೆ ಆಗಿದೆ. ಮತ್ತು ಎಲ್ಲ ಕಚೇರಿಗಳು ಜಿಲ್ಲಾಧಿಕಾರಿಗಳಿಗೆ ನಾವು ಫಸ್ಟ್ ಹೇಳಿದ್ದೇವೆ, ಎಲ್ಲ ಕಚೇರಿಗಳನ್ನು ಜಿಲ್ಲಾಧಿಕಾರಿ ಕಚೇರಿ ಬರಬೇಕು. ಈಗ ಬೆಳ್ತಂಗಡಿಯಿಂದ ಒಬ್ಬರು ಬರ್ತಾರೆ ತನ್ನ ಕೆಲಸಕ್ಕೆ, ಅವನು ಮತ್ತೆ ಅಲ್ಲಿ ಮಣ್ಣಗುಡ್ಡೆಗೆ ಹೋಗು, ಮತ್ತೆ ನೀನು ಬಂದರಿಗೆ ಹೋಗು, ಮೀನುಗಾರಿಕೆ ಬಂದರಿಗೆ ಹೋಗು, ಆ ರೀತಿ ಹೇಳಲಿಕ್ಕೆ ಕೂಡುದು. ಎಲ್ಲ ಕಚೇರಿಗಳು ಆ ಒಂದು ಕಾಂಪ್ಲೆಕ್ಸ್ನ ಒಳಗಡೆ ಬರಬೇಕು ಅಂತ ನಾವು ಹೇಳಿದ್ದೇವೆ. ಅದಕ್ಕೆ ಅವರು ಒಪ್ಪಿದ್ದಾರೆ. ಈಗಾಗಲೇ sixty percent of the officers have shifted, ಅಲ್ಲಿ ಅರವತ್ತು ಶೇಕಡ ಬಂದಾಗಿದೆ. ಇನ್ನು ಉಳಿದದನ್ನು ಕೂಡ ಮಾಡಲಿಕ್ಕೆ ಎಲ್ಲ ಪ್ರಯತ್ನಗಳು ಆಗ್ತಾ ಇದೆ. ಮತ್ತು ಈ ಒಂದು ವಿಚಾರದಲ್ಲಿ ನಮಗೆ ಬಹಳ ಸಂತೋಷ ಇದೆ. ಇದೊಂದು ಜನಪರವಾದಂಥ ಕಾರ್ಯಕ್ರಮ. ನಾವು ಪ್ರಜಾಸೌಧ ಇನಾಗ್ರೇಷನ್ ಅಂತ ಹೇಳಿದ್ದೇವೆ. ಇದು ಪ್ರಜೆಗಳಿಗೋಸ್ಕರ ಮೀಸಲಿರ್ತಕ್ಕಂಥ ಒಂದು ಜನಪರವಾದಂಥ ಕಾರ್ಯಕ್ರಮ. ಇನ್ನು ನಾನು ಮುಂದೆ ಹೇಳಬೇಕಾಗಿದ್ರೆ, ಇವತ್ತು ಓಲ್ಡ್ ಡಿ ಸಿ ಆಫೀಸನ್ನು ಏನು ಮಾಡ್ತೀರಿ ಅಂತ ಕೆಲವು ಪ್ರಶ್ನೆಗಳನ್ನು ನಾನು ಕೆಲವು ಪತ್ರಿಕೆಗಳಲ್ಲಿ ಕೆಲವು ಕಮೆಂಟ್ಸ್ಗಳು ನೋಡಿದೆ. ಓಲ್ಡ್ ಜಿಲ್ಲಾಧಿಕಾರಿ ಕಚೇರಿಗಳು ಇದ್ದಂಥದ್ದು ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಅವರು ಕೇಳಿದ್ದಾರೆ ಅಂತ ಅವರು ಹೇಳಿದ್ದಾರೆ. ನಾನು ಹೇಳಿದ್ದೇನೆ, ಅದು ಮುಂದೆ ಇಲ್ಲಿ ಸರ್ಕ್ಯೂಟ್ ಬೆಂಚ್ ಬರಲಿಕ್ಕಿದೆ ಹೈಕೋರ್ಟ್ ಇದು, it's in process, ಅದಕ್ಕೂ ಅದನ್ನು ಮೀಸಲಿಡಬೇಕು ಅಂತ ನಾನು ಜಿಲ್ಲಾಧಿ ಮುಖ್ಯಮಂತ್ರಿಗಳಿಗೆ ನಿನ್ನೆ ಭೇಟಿ ಮಾಡಿದಾಗ ಅವರ ಹತ್ರ ಕೇಳಿಕೊಂಡಿದ್ದೇನೆ. ನಾನು ಇವತ್ತು ಪತ್ರಿಕೆಯಲ್ಲಿ ನಿನ್ನೆ ನೋಡಿದ್ದೇನೆ, ಕೆಲವು ಪತ್ರಿಕೆಗಳಲ್ಲಿ ಕರಾವಳಿ ಸಮಸ್ಯೆಗೆ ಶಾಶ್ವತ ಪರಿಹಾರ ಕಲ್ಪಿಸಲಿಕ್ಕೆ ಈ ಬಾರಿ ಆದರೂ ಜಿಲ್ಲಾ ಪ್ರಗತಿ ಪರಿಶೀಲನಾ ಸಭೆಯನ್ನ ಮಾಡಿ ಅಂತ ಕೆಲವರು ಬರೆದಿದ್ದಾರೆ. ಇನ್ನು ಕೆಲವು ಪತ್ರಿಕೆಯಲ್ಲಿ ಬರೆದಿದ್ದಾರೆ, ಜಿಲ್ಲೆಯ ಬಗ್ಗೆ ನೀವು ಏನು ಸಮಗ್ರವಾಗಿ ಚಿಂತನೆ ಮಾಡಿದ್ದೀರಾ, ಯೋಜನೆಗಳ ಬಗ್ಗೆ ಮುಖ್ಯಮಂತ್ರಿಗಳು ಬರುವಾಗ ಇದೇ ಕೆಲಸಕ್ಕೆ ಬರ್ತಕ್ಕಂಥ ಆವಾಗ ಮಾಡಿ ಅಂತ ಹೇಳಿದ್ದಾರೆ. ಇನ್ನು ಕೆಲವರು ಅರ್ಧದಲ್ಲಿ ಇದ್ದಂಥ ಕೆಲವು ಕಾಮಗಾರಿಗಳ ಬಗ್ಗೆ ನೀವೇನು ಕ್ರಮ ತಗೊಳ್ತೀರಿ ಅಂತ ಕೇಳಿದ್ದಾರೆ. ನಾನು ಇಷ್ಟನ್ನೇ ಹೇಳ್ತೇನೆ, ಪ್ರಗತಿ ಪರಿಶೀಲನೆ ಮಾಡಲಿಕ್ಕೆ ರಾಜ್ಯದ ಮುಖ್ಯಮಂತ್ರಿಗಳಿಗೆ ನಾನು ಕೇಳಿಕೊಂಡಿದ್ದೇನೆ. ಮುಂದಿನ ದಿನಗಳಲ್ಲಿ ಅಂದರೆ ಈ ಮಳೆಗಾಲ ಮುಗಿಯುವ ಒಳಗಾಗಿ ಉಸ್ತುವಾರಿ ಮಂತ್ರಿಗಳು ಒಂದು ಡೇಟನ್ನು ಫಿಕ್ಸ್ ಮಾಡಿ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ ಬೇಕಾಗಿರ್ತಕ್ಕಂಥ ದೊಡ್ಡ ದೊಡ್ಡ ಯೋಜನೆಗಳಿಗೆ ಚಾಲನೆ ಕೊಡುವಂಥ ಕೆಲಸಗಳಿಗೆ ಅವರಿಗೆ ಪ್ರಗತಿ ಪರಿಶೀಲನಾ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ನಾವು ಸಿದ್ಧರಿದ್ದೇವೆ ಅಂತ ಹೇಳುವುದನ್ನು ಈ ಸಂದ ಅದನ್ನು ನಾವು ಮರೆತು ಬಿಡಲಿಲ್ಲ ಅಂತ ಹೇಳುವುದನ್ನು ಹೇಳ್ತೀನಿ. ಅದರಲ್ಲಿ ಪ್ರತ್ಯೇಕವಾಗಿ ಇರ್ಬೋದು, ಮಂಗಳೂರಿನಿಂದ ಬೈಂದೂರುವರೆಗೆ ಮೆಟ್ರೋ ಮಾಡಬೇಕು ಅಂತ ಹೇಳುವಂಥ ದೊಡ್ಡ ಕನಸು ಕರಾವಳಿ ಭಾಗದ ಜನರ ಕನಸು ಇದೆ. ಈಗ ಫೋರ್ ಲೈನ್ ರೋಡ್ ಆಗಿದೆ, ಆದರೂ ಕೂಡ ಮೆಟ್ರೋ ಮಾಡಿದರೆ it will be a more quicker. ಜಾಗ ಏನು ಹೈವೇ ಮಧ್ಯದಲ್ಲಿ ನೀವು ಬಿಟ್ಬಿಟ್ಟಿದ್ದೀರಿ ಈಗಾಗಲೇ, ಅದನ್ನು that is a design for the metro rail. ನೀವು ಅದನ್ನು ಅನುಷ್ಠಾನಕ್ಕೆ ತರಲಿಕ್ಕೆ ಮುಖ್ಯಮಂತ್ರಿಗಳ ಹತ್ರ ಇದರ ಬಗ್ಗೆ ನಾವು ನಾಡ್ದು ಇದನ್ನು ಪ್ರಸ್ತಾಪ ಮಾಡ್ತೇನೆ, ನನಗೆ ಮಾತಾಡಲಿಕ್ಕೆ ಅವಕಾಶ ಇದ್ದರೆ. Otherwise I will put into write into the chief minister. ಅದನ್ನೊಂದು ಮಾಡಲೇಬೇಕು ಅಂತ ಹೇಳುವಂಥ ದೊಡ್ಡ ಯೋಜನೆ ಈ ಜಿಲ್ಲೆಗೆ, ಕರಾವಳಿ ಜಿಲ್ಲೆಯನ್ನು ಜೋಡಣೆ ಮಾಡುವ ರೀತಿಯಲ್ಲಿ. Mangaluru to Byndoor nearly about ninety kilometres ಆಗತ್ತೆ, ನೈಂಟಿ ನೈಂಟಿ ಫೈವ್ ಕಿಲೋಮೀಟರ್ಸ್, ಹಾಂ ಒನ್ ತರ್ಟಿ ಅವರು ಲೆಕ್ಕದಲ್ಲಿ ನೈಂಟಿ ಫೈವ್ ಏನಾಗುತ್ತೆ ಆ ಲೆಕ್ಕದಲ್ಲಿ ಆಗ್ತದೆ. ನೋಡುವ, ಅದು ಎಷ್ಟಾದರೂ ಕೂಡ ಅದಕ್ಕೆ ಸರ್ಕಾರ ಒಂದು ದೊಡ್ಡ ರೀತಿಯಲ್ಲಿ ಯೋಜನೆ ಹಾಕಬೇಕು ಅಂತ ಹೇಳುವಂಥದ್ದನ್ನು ನಾವು ಮಾಡಿದ್ದೆವು. ಮತ್ತು ನಮ್ಮ ಎನ್ ಐ ಟಿ ಕೆ ಇದೆ, ಅದನ್ನು I I T ಆಗಿ ಕನ್ವರ್ಟ್ ಮಾಡಿ ಅಂತ ನಾವು ಕೇಳಿಕೊಂಡಿದ್ದೇವೆ. ಇದು ಮೊದಲು ಕೆ ಆರ್ ಇ ಸಿ ಇತ್ತು, ಮತ್ತು ಎನ್ ಐ ಟಿ ಕೆ ಆಯಿತು. ಅದನ್ನು I I T ಮಾಡಲಿಕ್ಕೆ ಎಲ್ಲ ಸವಲತ್ತುಗಳು ಜಾಗ ಇದೆ, ಬೇಕಾದಷ್ಟು ಜಾಗ ಸರ್ಕಾರಿ ಜಾಗ ಅವೈಲಬಿಲಿಟಿ ಇದೆ. ಅದನ್ನು I I T ಮಾಡಿದರೆ ಕರ್ನಾಟಕ ರಾಜ್ಯದ ಜನರಿಗೆ fifty percent of the student they will get a seat from that regional ಬೇಸಲ್ಲಿ ಸಿಗುತ್ತೆ, ಮತ್ತು ಉಳಿದ fifty percent for the all ಇಂಡಿಯಾಕ್ಕೆ ಹೋಗುತ್ತೆ. ಹಾಗಾಗಿ ಅದರ ಗ್ರಾವಿಟಿ ಜಾಸ್ತಿ ಆಗ್ತದೆ ಮತ್ತು ಅದರಿಂದ ಹೆಚ್ಚು ಕೆಲಸಗಳು ಸಾಧ್ಯ ಆಗ್ತದೆ. ಮತ್ತು ನಾನು ಮುಖ್ಯಮಂತ್ರಿಗಳ ಹತ್ರ ನಾಡ್ದು ಅವರ ಬಾಯಲ್ಲಿ ಹೇಳಿಸ್ಬೇಕಂತ ಇದ್ದೇನೆ, ಜೈಲನ್ನು ಇಲ್ಲಿಂದ ಬಾಳೆಪುಣಿಗೆ ಕೂಡಲೇ ಟ್ರಾನ್ಸ್ಫರ್ ಮಾಡಲಿಕ್ಕೆ I want to order from the chief minister, because ಅಲ್ಲಿ ಒಂದು ಅರವತ್ತೈದು ಕೋಟಿ ದುಡ್ಡು ಬೇಕು ಕ್ವಾರ್ಟರ್ಸ್ಗಳು ಕಟ್ಟಲಿಕ್ಕೆ. ಅದು ಕ್ಯಾಬಿನೆಟ್ಗೆ ಹೋಗಿದೆ, ಅದು ಎಪ್ರೂವಲ್ ಕೊಟ್ಟು ಇಮಿಡಿಯೇಟ್ ಆಗಿ ಅದನ್ನು ಅಲ್ಲಿ ಕೊಂಡೋಗಬೇಕು ಅಂತ ಹೇಳುವಂಥದ್ದು. ನೀವು ಹೋಗಿ ಒಮ್ಮೆ ನೋಡಿದರೆ ಒಂದು ಪತ್ರಿಕೆಯಲ್ಲಿ, ಕೆಲವು ಪತ್ರಿಕೆಗಳಲ್ಲಿ ರಿಪೋರ್ಟ್ ಬಂತು, but the beautiful building has been ready for one thousand prisons. ಒಂದು ಸಾವಿರ ಪ್ರಿಸನ್ಗಳಿಗೆ ಬೇಕಾದಷ್ಟು ತಾವು ನೋಡಿದಿರಿ. ಹಾ, ಒಂದು ಸಾವಿರ ಮಂದಿಗೆ. ಹಿಂದೆ ನಮ್ಮ ಹೊಸದಿಗಂತ ಪತ್ರಿಕೆಯವರು ಒಬ್ಬರು ಇದ್ದರು, ಬಾಳೆಪುಣಿ ಅಂತ. ಅವರು ಯಾವಾಗಲೂ ಅದ್ರ ಬಗ್ಗೆ ಆರ್ಟಿಕಲ್ ಬರೆಯೋರು.
ಅವರ ಊರು
ಹಾ, ಮತ್ತೆ ನನ್ನನ್ನೊಮ್ಮೆ ಕರ್ಕೊಂಡು ಹೋಗಿದ್ರು ಅವರಲ್ಲಿ,
ಈಗ ಹೋಗೋಣ
ಅಲ್ಲಿ ಬಾಳೆಪುಣಿ ಅಂತ ಅವರು ಕರ್ಕೊಂಡು ಹೋಗಿದ್ರು ನನ್ನನ್ನು.
ಈಗ ಮತ್ತೆ ಹೋಗೋಣ, ಹೋಗ್ಬೇಕು ಹೋಗ್ಬೇಕು ಮತ್ತೆ. ಅಲ್ಲ, state is not so good. ನೀವು ಅದು ಹೇಳೋ ಪ್ರಕಾರ ನೀವು ಹೇಳೋದಾದ್ರೆ ಇಮಿಡಿಯೇಟ್ ಶಿಫ್ಟಿಂಗಿಗೆ
ಗುಡ್. ಹಾ, ಇದು ಇದೆ. ಎಲ್ಲ ಇದು see entire compound wall has been ಆಗಿದೆ, ಇನ್ಸ್ಟಾಲ್ ಮಾಡಿ ಆಗಿದೆ, ಸೆಕ್ಯೂರಿಟಿ ಪಾಯಿಂಟ್ ಅಪ್
ಎಲ್ಲಿ ಎಲ್ಲಿ ಆಗಿದೆ
ಎಲ್ಲ ನೋಡಿ
ಆಗಿದೆ,
ಎಲ್ಲಿ ಕಾಂಪೌಂಡ್ ವಾಲ್ ಆಗಿದೆ?
ನೋಡ್ಕೊಂಡ್ ಬನ್ನಿ ಸ್ವಲ್ಪ.
ನೀವು ಸ್ಪಾಟ್
ತಗೊಂಡಿದ್ದೇವೆ.
ಅಲ್ಲ, ನೀವು ಸ್ಪಾಟ್ ವಿಸಿಟ್ ಮಾಡಿ
ವಿಸಿಟ್ ಮಾಡಲಿಲ್ಲ ಸರ್, ನಾವು ಹೋಗಿದ್ದೇವೆ. ಎಲ್ಲಿ ಕಾಂಪೌಂಡ್ ವಾಲ್ ಆಗಿದೆ?
ಸೆಕೆಂಡ್ ಈಗ ದುಡ್ಡಿಗೆ
ಅಲ್ಲ
ಅಲ್ಲ, ಕಾಂಪೌಂಡ್ ವಾಲ್ ಒಂದು ಒಂದು ಕಲ್ಲು ಕಟ್ಟಿದಾರ? ಕಾಂಪೌಂಡ್ ವಾಲ್ ಆಗಿದೆ ಅಂತ ಹೇಳ್ತೀರಲ್ಲ, ಒಂದು ಕಲ್ಲು ಕಟ್ಟಿದಾರ
ಕಾಂಪೌಂಡ್ ವಾಲ್ ಮಾಡಲಿಕ್ಕೆ everything money has been sanction, tender
sir? Spot
ನೀವು
tender ಕರೆದಾಗಿದೆ,
visit ಮಾಡಿ ಸರ್, ನೀವು ಸ್ಪಾಟ್ Visit ಮಾಡಿ ಆ ಬಗ್ಗೆ ಪ್ರೆಸ್ ಮೀಟ್ ಮಾಡಿ,
ಆದ್ರೆ ಸಿ you cannot change.
ಟೆಂಡರ್ ಕರೀಸ್ ಆಗಿದೆ, ಟ್ರೂ ಇದೆ.
ಸ್ಪಾಟ್ ವಿಸಿಟ್ ಮಾಡಿ ಪ್ರೆಸ್ ಮೀಟ್ ಮಾಡಿ.
ನಾವು ಸರ್ಕಾರ ಮನಸ್ಸು ಮಾಡಿದರೆ ವಾರ್ ಫುಟ್ ಲೆವೆಲಲ್ಲಿ ಮಾಡಲಿಕ್ಕೆ ಅವಕಾಶ ಇದೆ,
ಅಲ್ಲ, see whether it's
ಅದು ಹೇಳಿ, ಅದನ್ನು ಒಪ್ಪಿಡುವ.
war War ಫುಟ್ಲಲ್ಲಿ ಮಾಡ್ಬೋದು.
condition. ಅಲ್ಲ ಐವಟ್ರೆ,
ಅದು ಕಾಂಪೌಂಡ್ ವಾಲ್ ಆಗಿದೆ, ಅಲ್ಲಿ ಏನಾಗಿದೆ?
ಈಗ ಈಗ
ಖಾಲಿ ಸ್ಕೆಲ್ಟನ್ ಆಗಿದೆ, ಬೇರೆ ಎಂತ ಆಗಿದೆ ಅಲ್ಲಿ?
skill building is fully furnished.
ಯಾ ಯಾ- ಯಾ- ಎಂತದು?
ಎಲ್ಲಿ ನೋಡ್ ನೋಡ್
ಹೋಗುವ, ಒಟ್ಟಿಗೆ ಹೋಗುವ, ಅಧ್ಯಯನ ಮಾಡುವ
ಯಾವ ಯಾವಾಗ
ಈಗ
ಪತ್ರಕರ್ತ.
ಮತ್ತು ನೀವು ಒಟ್ಟಿಗೆ ಹೋಗುವ, ಫುಲ್ಲಿ
ಈಗ ಇವತ್ತೇ ಹೋಗೋಣ.
ಅಲ್ಲ, ಇನ್ನು ನಾವು ಇನ್ನೊಂದು ದಿವಸಕ್ಕೆ ಫಿಕ್ಸ್ ಮಾಡೋಣ.
ಫರ್ನಿಶ್ ಆಗಿದೆ ನೋಡುವ. ಆಯ್ತು
I will take you along with the engineers.
ಅಲ್ಲ, see, when when you say about shifting immediately,
ಆಯ್ತು.
Hmm
you should be aware of the state. ನೀವು ಹಾಗೆ ಶಿಫ್ಟ್ ಇಮಿಡಿಯೇಟ್ಲಿ ಅಂತಂದ್ರೆ ಹೌದು ಹೌದು.
ನೀವು ಯಾರ್ದೋ ರಿಪೋರ್ಟ್ ತಗೊಂಡು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀರಿ ಸರ್. ಜೈಲಿ ವಿಷಯ ಬಾಕಿ ಮಾತಾಡೋದಿಲ್ಲ ನಾವು, ಜೈಲಿನ ಬಗ್ಗೆ ಹೇಳಿ.
ಹ್ಮ್ ಓಕೆ, ಅದನ್ನು ನಾವು ಒಟ್ಟಿಗೆ ಒಮ್ಮೆ ಭೇಟಿ ಕೊಡೋಣ, ಹೋಗಿ ನೋಡುವ. ನಮ್ದು ಉದ್ದೇಶ ಏನಿದೆ ಅಂದ್ರೆ at the earliest at the earliest we must shift ಆಗಲಿ, ಬಟ್ ಒಂದು ಸಿಕ್ಸ್ ಮಂತ್ ಆದರೂ ಟಾರ್ಗೆಟ್ ಹಾಕೊಳ್ಳಿ ನೀವು.
sir, minimum one year ಬೇಕು, ಆಗಸ್ಟ್ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ.
Date should be fixed. ನೀವು ಮಾಡದೇ ಇದ್ರೆ ಅದು ಆಗುದೇ ಇಲ್ಲ.
ಬಟ್ ಅದು ಶಿಫ್ಟ್ ಮಾಡೋದು ಯಾವಾಗ? When it's in proper condition.
Yes, that I agree I agree with you I agree with you hundred percent.
ಹಾಗಿದ್ದಾಗ ಮತ್ತೆ
ಮತ್ತು ಇನ್ನೊಂದು ಥಾಟ್ ಬರ್ತಾ ಇದೆ ನಮಗೆ ಈ ಏರ್ಪೋರ್ಟ್ ಬಗ್ಗೆ. There is a thinking that airport should be, ಅದನ್ನು ಅದೇ ಟೇಬಲ್ ಟಾಪ್ ಏರ್ಪೋರ್ಟನ್ನೇ ಕಂಟಿನ್ಯೂ ಮಾಡಬೇಕು, ಹೊಸ ಏರ್ಪೋರ್ಟನ್ನು ಮಾಡಬೇಕು ಅಂತ ಹೇಳೋದ್ರ ಬಗ್ಗೆ ಈಗಾಗಲೇ ಇಲಾಖೆಗಳಲ್ಲಿ ಬೇರೆ ಬೇರೆ ಚಿಂತನೆ ಇದೆ. ಮೂಲಭೂತ ಸೌಕರ್ಯ ಇಲಾಖೆಗಳಲ್ಲಿ ಚಿಂತನೆ ನಡೀತಾ ಇದೆ. ನಾನು ಕಳೆದ ಅಸೆಂಬ್ಲಿಯಲ್ಲಿ ಪ್ರಶ್ನೆ ಕೇಳಿದ್ದೆ, whether it it will be continued as ಅದೇ ಏರ್ಪೋರ್ಟ್. ನಾನು ನಿಮಗೆ ಅದರ ಕಾಪಿ ಕೊಟ್ಟಿದ್ದೇನೆ, ಅದೇ ಕಂಟಿನ್ಯೂ ಮಾಡ್ತೀರಾ? ಟೇಬಲ್ ಟೈಮ್ ಟೇಬಲ್ ಟಾಪ್ ಏರ್ಪೋರ್ಟಲ್ಲಿ ಅದು ಮಾಡಲಿಕ್ಕೆ ಸಾಧ್ಯ ಇಲ್ವಾ, ಅಥವಾ ಇನ್ನೇನಾದರೂ ಅದಕ್ಕೆ ತಗಲುವ ಖರ್ಚು, ಅದು ಮಣ್ಣು ತುಂಬಿಸಲಿಕ್ಕೆ ತಗಲುವ ಖರ್ಚು ಅಥವಾ ಹೊಸ ಏರ್ಪೋರ್ಟ್ ಮಾಡುವ ಖರ್ಚಿಗೆ ಏನು ವ್ಯತ್ಯಾಸ ಇದೆ ಅಂತೆಲ್ಲ ಕೇಳಿಕೊಂಡಿದ್ದೇನೆ. ಅದು ಸೆಂಟ್ರಲ್ ಗೌರ್ಮೆಂಟ್ಗೆ ನಾವು ಮಾತಾಡಿದ್ದೇವೆ, ಅದರಿಂದ ರಿಪ್ಲೈ ಬಂದ ಮೇಲೆ ಕೊಡ್ತೇನೆ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಅದು ಕೂಡ ನಮ್ಮ ಜಿಲ್ಲೆಗೆ ಒಂದು ಸಮರ್ಪಕವಾಗಿರ್ತಕ್ಕಂಥ ಯೋಜನೆಗಳಲ್ಲಿ ಒಂದು ಆಗ್ಬೋದು ಅಂತ ನನ್ನ ಚಿಂತನೆ ಇದೆ. ಈ ದೃಷ್ಟಿಯಲ್ಲಿ ಕೂಡ ನಾವು ಮುಖ್ಯಮಂತ್ರಿಗಳ ಗಮನವನ್ನು ಸೆಳೀಲಿಕ್ಕೆ ಬಯಸ್ತಾ ಇದ್ದೇವೆ. ಇಷ್ಟು. ಮತ್ತು ಕಡಲ ತೀರದ್ದು ಬೇರೆ ಬೇರೆ ವಿಚಾರಗಳಿದೆ. ಮರಳು ನೀತಿ ಪ್ರತ್ಯೇಕವಾಗಿರ್ತ ಕೊಡಬೇಕು ಕರಾವಳಿ ಭಾಗಕ್ಕೆ, ಇದೆಲ್ಲ ಚಿಂತನೆಗಳಿದ್ದಾವೆ. ಇದರ ಬಗ್ಗೆ ಕೂಡ ನಾವು ಸಮರ್ಪಕವಾದಂತಹ ಚಿಂತನೆ ಮಾಡಲಿಕ್ಕೆ ಜಿಲ್ಲಾ ಜಿಲ್ಲಾ ಮಟ್ಟದಲ್ಲಿಯೇ ಒಂದು ಅವರ ಪ್ರಗತಿ ಪರಿಶೀಲನೆ ಮಾಡಲಿಕ್ಕೆ ಒಂದು ಸಭೆಯನ್ನು ಕರೀಲಿಕ್ಕೆ ಮುಖ್ಯಮಂತ್ರಿಗಳ ಹತ್ರ ವಿನಂತಿ ಮಾಡ್ತೇವೆ. ಮತ್ತು ಅದರ ಡೇಟನ್ನು ಕೂಡ ಆದಷ್ಟು ಬೇಗ ಅವರು ಕೊಡಬೇಕು ಅಂತ ಹೇಳುವ ರೀತಿಯಲ್ಲಿ ನಾವು ಮುಖ್ಯಮಂತ್ರಿಗಳಿಗೆ ಕೇಳಲಿಕ್ಕೆ ಬಯಸ್ತಾ ಇದ್ದೇವೆ.
ಆ ಪ್ರಗತಿ ಪರಿಶೀಲನೆ ಈ ಎಲ್ಲ.
ಹೌದು, ಮಾಡಿ.
ಎಷ್ಟು ಸರ್ವೇಯರ್ಸ್ ಇನ್ವಾಲ್ವ್ ಆಗಿದ್ದು ಇದರಲ್ಲಿ, ನಿಮ್ಮ ಪೋಡಿ ಮುಕ್ತ ಅಭಿಯಾನದಲ್ಲಿ?
ಓ, ಎಕ್ಸಾಕ್ಟ್ ಲೆಕ್ಕ ನನ್ನ ಹತ್ರ ಇಲ್ಲ.
ಅಲ್ಲ, ನೀವು ಇದಂದ್ರಲ್ಲ, ಅಂದ್ರೆ ಹೊರಗಿನ, ಅಲ್ಲಲ್ಲ, ಹೊರಗಿನ ಸರ್ವೇಯರ್ಸ್ ಬಂದ್ರು ಅಂತ.
ಒಂದು ತಾಲೂಕಿನಲ್ಲಿ ನನಗೆ ಮೊನ್ನೆ ಹ್ಮ್
ಹೊರಗಿನ ಯಾವ ಹೊ- ಬೇರೆ ರಾಜ್ಯದಿಂದ ಬೇರೆ ರಾಜ್ಯದಿಂದ ಅಂತಂದ್ರಿ.
ಬೇರೆ ಬೇರೆ ಅಲ್ಲ ಅಲ್ಲ ಬೇರೆ ಬೇರೆ ಕಾಂಟ್ರಾಕ್ಟ್ ಬೇಸಲ್ಲಿ ತಗೊಂಡ್ರು ಕೆಲವರನ್ನ ತೆಗೆದುಕೊಂಡು ಅವರಿಗೆ ಇನ್ವಾಲ್ವ್ ಮಾಡಿಸಿದ್ರು.
ಎಷ್ಟು ಜನ? ಎಷ್ಟು?
I don't have that exact number how many of, because government employees ತಗೊಂಡಿದ್ದಾರೆ, ಪ್ರೈವೇಟನ್ನು ಎಷ್ಟು ತಗೊಂಡಿದ್ದಾರೆ ಅಂತ ಹೇಳೋದು ನಮ್ದು ನನ್ನ ಮಾ ಇದರಲ್ಲಿ ಕರೆಕ್ಟ್ ಆಗಿಲ್ಲ. ಮತ್ತು ಅದೇ ರೀತಿ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ನಿಮ್ಮ ಹೆಚ್ಚು ಪ್ರಚಾರವನ್ನು ಬಯಸ್ತಾ ಇದ್ದೇನೆ ಮತ್ತು ನಾಳೆ ಮುಖ್ಯಮಂತ್ರಿಗಳು ಬರುವಾಗ ಕೂಡ ತಮ್ಮ ಸಹಕಾರವನ್ನು ಬಯಸ್ತಾ ಇದ್ದೇನೆ.
ಈಗ D C office D C office ಪಡೀಲಲ್ಲಿ ಆಗಿರುವುದರಿಂದ ಈಗ ಜನರಿಗೆ ಮುಖ್ಯವಾಗಿ ಸುಳ್ಯ ಕಡೆಯಿಂದ ಬರುವವರಿಗೆ ಸಮಸ್ಯೆ ಇಲ್ಲ, ಮಂಗಳೂರು ಕಡೆಯವರಿಗೆ ಬಸ್ ಈ ಈ ಮೂಡಬಿದ್ರೆ ಮತ್ತು ಸುರತ್ಕಲ್ ಈ ಕಡೆಯಿಂದ ಬರುವವರಿಗೆ ಎರಡು ಎರಡು ಬಸ್ ಇಟ್ಕೊಂಡು ಅಲ್ಲಿಗೆ ಬರಬೇಕಾದ ಪರಿಸ್ಥಿತಿ ಇದೆ. ಡೈರೆಕ್ಟ್ ಅಲ್ಲಿಂದ ಬಸ್ಸಿಗೆ ಏನಾದರೂ ವ್ಯವಸ್ಥೆ ಮಾಡಲಿಕ್ಕೆ ಆಗ್ತದೆ ಅಂದರೆ ಮೂಡಬಿದ್ರೆ ಕಡೆಯವರಿಂದ ಸುರತ್ಕಲ್ ಕಡೆಯವರಿಂದ ಬರಲಿಕ್ಕೆ, ಇಲ್ಲದಿದ್ದರೆ ಮಂಗಳೂರಿಗೆ ಬಂದು ಮತ್ತೆ ಆ ಕಡೆಗೆ ಹೋಗ್ಬೇಕು.
ಕರೆಕ್ಟ್. ಮುಂದಿನ ದಿನಗಳಲ್ಲಿ ಇದು ನೀವು ಹೇಳಿದಾಗೆ ಜಿಲ್ಲಾಧಿಕಾರಿ ಕಚೇರಿಯಿಂದಲೇ ಬಸ್ಸುಗಳನ್ನು ಪ್ರಾರಂಭ ಮಾಡ್ತಕ್ಕಂಥದ್ದಕ್ಕೆ ಮಾಡಬಹುದು.
ಇಲ್ಲಿ ಜಾಗ ಅಲ್ಲಿ ಪಾರ್ಕಿಂಗ್ ಅಲ್ಲ, ವೆಹಿಕಲ್ ಪಾರ್ಕಿಂಗ್ ಜಾಗ
ಅಲ್ಲ, ಅಲ್ಲಿಂದ ಮೂವ್ಮೆಂಟ್ ಆಗಿ ಅಲ್ಲ ಮೂವ್ಮೆಂಟ್ ಆಗಿ ಮೂವ್ಮೆಂಟ್ ಆಗಿ ಅಲ್ಲ, ಜಿಲ್ಲಾಧಿಕಾರಿ ಕಚೇರಿ ಮಾರ್ಗವಾಗಿ ಹೋಗ್ತಕ್ಕಂಥ ಬಸ್ಸುಗಳನ್ನು ಮಾಡ್ಬೋದು. ಮತ್ತು ಇಲ್ಲಿ ನೋಡಿ, ನಮ್ದು ಎಂಟು ಎಕರೆ ಜಾಗ ಇದೆ ಈಗ. ಇಲ್ಲಿ ಎಂಟು ಎಕರೆ ಎಷ್ಟು ಇದೆ ನಮ್ಮ ಪಂಪಲ್ಲಿ ಹತ್ರ ಎಷ್ಟು ಎಕರೆ ಜಾಗ ಇದೆ?
ಅದು ಹೋಯ್ತಲ್ಲ.
ಆ, ಹದಿನಾಲ್ಕು ಎಕರೆ ಜಾಗ ಇದೆ. ಹಾಗೆ ಬಿಟ್ಕೊಂಡಿದೆ ಎಷ್ಟು ಸಮಯ ಇತ್ತು. ಈಗ ಅವರು ಎಲ್ಲಿವರೆಗೆ ಅಂದ್ರೆ ಮೊನ್ನೆ ನಾಡ್ದು ಬಂದಂತ ವೆಹಿಕಲ್ಗಳು ನಿಲ್ಲಿಕ್ಕೆ ಪಾರ್ಕಿಂಗ್ ವ್ಯವಸ್ಥೆ ಅಲ್ಲಿ ಮಾಡಿ ಅಂತ ಹೇಳ್ತಾರೆ ನಗರ ಪಾಲಿಕೆಯಿಂದ. ಈಗ ಈಗ ಎಲ್ಲಿವರೆಗೆ ಅಂದ್ರೆ ಆ, ನಿಮ್ಮ ಗಮನಕ್ಕೆ ತರ್ತೀನಿ, K S R T C ಅವರು ಅವರಿಗೆ ಈಗ ನೂರು ಎಲೆಕ್ಟ್ರಿಕ್ ವೆಹಿಕಲ್ ಬರ್ತದೆ ಅಂತೆ, ಹಂಡ್ರೆಡ್ ಎಲೆಕ್ಟ್ರಿಕ್ ಬಸ್ಗಳು ಬರ್ತವೆ. ಆ ಬಸ್ಸುಗಳಿಗೆ ನಮಗೆ ನಿಲ್ಲಿಕ್ಕೆ ಅವಕಾಶ ಕೊಡಿ ಅಂತ ಕೇಳ್ತಾರೆ. ಆ ಮಟ್ಟಕ್ಕೆ ಬಂದಿದೆ.
ಎಲ್ಲಿ ಎಲ್ಲಿ ನಿಲ್ಲಕ್ಕೆ ಕೊಡೋದು?
ಅದೇ ನಿಮ್ಮ ಪಂಪಲ್ಲಿ ಅವರಿಗೆ ಬೇರೆ ನಿಲ್ಲಿಕ್ಕೆ ಜಾಗ ಇಲ್ಲ.
ಸರ್, ಇಲ್ಲಿ ಪ್ರಾಜೆಕ್ಟ್ಗಳು ಉದ್ಘಾಟನೆ ಆಗಿದೆ. ಉದಾಹರಣೆಗೆ ಈ ಉರ್ವ ಮಾರ್ಕೆಟ್ ಇರ್ಬೋದು, ಉದ್ಘಾಟನೆ ಆಯಿತು, ಬಿಟ್ಬಿಟ್ರೆ. ಮಲ್ಲಿಕಟ್ಟೆ ಮಾರ್ಕೆಟ್ ನೋಡ್ಬೋದು, ಇನ್ನೂ ಶಿಫ್ಟ್ ಆಗಿಲ್ಲ. ಸ್ಮಾರ್ಟ್ ಸಿಟಿ ಕದ್ರಿ ಪಾರ್ಕ್ ಇನಾಗ್ರೇಷನ್, ಎಲ್ಲವೂ ಉದ್ಘಾಟನೆ ಆಗಿ ಬಿಟ್ಟರೆ ಮತ್ತೆ ನೀವು ಮರ್ತು ಬಿಡ್ತೀರಾ. ಯಾವುದು ಸಕ್ಸಸ್ ಆಯಿತು? ಎಲ್ಲಿ ಉರ್ವ ಮಾರ್ಕೆಟ್ ಇನ್ನೂ ಶಿಫ್ಟ್ ಮಾಡ್ಲಿಕ್ಕೆ ನಿಮ್ಗೆ ಆಗಿಲ್ಲ, ಮಲ್ಲಿಕಟ್ಟೆ ಮಾರ್ಕೆಟ್ ಅಲ್ಲಿ ಇನ್ನೂ ಆಗಿಲ್ಲ, ಕಂಪ್ಲೀಟ್ ಎಲ್ಲ ಕಂಪ್ಲೀಟ್ ಆದ ಬರ್ತದೆ. ಸ್ಮಾರ್ಟ್ ಸಿಟಿ ಆ ಸ್ಟಾಲ್ಸ್ ಇನ್ನೂ ಕೊಟ್ಟು ಬಿಟ್ಟುಕೊಟ್ಟಿಲ್ಲ. ಇದು ನಿಮ್ಮ ವೈಫಲ್ಯ ಅಲ್ವಾ?
ನಗರ ನಗರ ಪಾಲಿಕೆಯವರು ಏನು ಹೇಳ್ತಾರೆ?
ಅಲ್ಲ, ನೀವು ನೀವು ನಗರ ಪಾಲಿಕೆ
ಇನ್ಕಮ್ ಜನರೇಷನ್ ಆಗುವ ಪ್ರಾಜೆಕ್ಟ್ಸ್ ಇದೆಯಲ್ಲ ನೋಡಿ, central market market Kadri market Kadri market ready ಮಾಡಿ ಇಟ್ಟಿದೆ ನಿಮ್ಮ ಆಫೀಸ್ ಪಕ್ಕದಲ್ಲಿ.
ಇಲ್ಲ, ಮೇಯರ್
ಎಷ್ಟು ವರ್ಷ?
ಉರ್ವ ಮಾರ್ಕೆಟ್.
ಉರ್ವ ಎರಡ್ ಸಾವಿರದ
ಕದ್ರಿ ಮಾರ್ಕೆಟ್ ಈಗ ಎರಡು ಫ್ಲೋರ್ ಆಗಿದೆ, ಟೆಂಡರ್ ಆಗಿದೆ, ಅದು ಟೆಂಡರ್ ತಗೊಂಡಿದ್ದಾರೆ. ಈಗ ಅಲ್ಲಿ ಸಮಸ್ಯೆ ಇದ್ದದ್ದು ಈಗ ಹೊರಗಡೆ ಸೆ- ಅಂಗಡಿ ಮಾಡಿದಾರಲ್ಲ, ಅವರು ಶಿಫ್ಟ್ ಆಗುವ ಬಗ್ಗೆ. ಈಗ ಅವರಿಗೆ ಅಂದ್ರೆ ಅವರು ಸ್ಪೆಷಲ್ ರೇಟ್ ಅವರಿಗೆ ಕೊಡ್ಬೇಕು ಹೇಳಿ. ಈಗ ಗೌರ್ಮೆಂಟ್ ಒಂದು ರೇಟ್ ಉಂಟು, ಟೆಂಡರ್ ರೇಟ್ ಉಂಟು, ಆ ರೇಟಲ್ಲಿ ನಾವು ಕೊಟ್ಟರೆ ಅವರಿಗೆ ಜಾಸ್ತಿ ಆಗ್ತದೆ. ಆದ್ರಿಂದಾಗಿ ನಮಗೆ ರಿಯಾಯಿತಿ ಮಾಡಿ ಕೊಡ್ಬೇಕು ಹೇಳಿ ಅದರಲ್ಲಿ ಆಪ್ಷನ್ ಇಟ್ಟಿದೆ ಅವರಿಗೆ. ಯಾಕೆಂದ್ರೆ ಈಗ ಟೆಂಡರ್ ಹಾಕುವಾಗ ಒಂದು ಮ್ಯಾಕ್ಸಿಮಮ್ ಟೆಂಡರ್ ಒಮ್ಮೆ ಹಾಕಿದ್ರೆ ಅದಕ್ಕಿಂತ ಟ್ವೆಂಟಿ ಪರ್ಸೆಂಟ್ ಜಾಸ್ತಿ ಯಾರು ಕೊಡ್ತಾರೆ ಅದು ಅವರಿಗೆ ಅದರಲ್ಲಿ ಆ ಪ್ರೊವಿಷನ್ ಇಟ್ಟಿದೆ. ಈಗ ಅದು ಮಾತುಕತೆ ಮಾಡ್ತಾ ಇದ್ದಾರೆ ಕಮಿಷನ್.
ಎಷ್ಟು ಎಷ್ಟು ಮಾಡ್ತಲ್ಲ?
ಅದರಲ್ಲಿ ಒಂದು ಇಪ್ಪತ್ತು ಇಪ್ಪತ್ತು ಶಾಪ್ ಉಂಟಲ್ಲ ಎದುರುಗಡೆ ಈಗ ಇದೆ ಅಲ್ಲ.
ಇಪ್ಪತ್ತು ಇಪ್ಪತ್ತು ಎದುರುಗಡೆ ಇದೆ ಅಲ್ಲ.
ಅಲ್ಲ, ಇಪ್ಪತ್ತು ಉಳಿದ ಉಳಿದದ್ದನ್ನು ಬೇರೆ ಏನು ಕೊಡ್ಲಿಕ್ಕೆ ಆಗುದಿಲ್ಲ.
ಉಳಿದದ್ದೆಲ್ಲ ಆಗಿದೆ ಈಗ.
ಆಗಿದೆ.
ಆಫೀಷಿಯಲ್ ಟೆಂಡರ್ ಆಗಿದೆ.
ಎಲ್ಲ ಎಲ್ಲವೂ ಆಗಿದೆ. ನೀವು ಸ್ಮಾರ್ಟ್ ಇದು ಕದ್ರಿ ಪಾರ್ಕ್ ಇದ್ದು ಸಹ ಎಲ್ಲ ಆಗಿದೆ ಅಂತ ಎಲ್ಲಿ ಆಗಿದೆ?
ಎಲ್ಲ ಹೌದು.
ಎಲ್ಲಿ ಮಾಡಿದ್ದೀರಾ?
ಓಪನ್ ಆಗ್ತಾ ಇಲ್ಲ.
ಆರು ತಿಂಗಳಿಂದ ಹೇಳ್ತಾ ಇದ್ದೀರಿ.
ನಲವತ್ತೆಂಟು ಶಾಪ್ಸ್, ನಲವತ್ತೆಂಟು.
ಅದು ಹೌದು, ಇನ್ನು ಒಂದು ಶಾಪ್ ಓಪನ್ ಮಾಡ್ಲಿಕ್ಕೆ
ಓಪನ್ ಆಗಿಲ್ಲ.
ಅಂದ್ರೆ ಸ್ಮಾರ್ಟ್ ಸಿಟಿ ಅನ್ನೋದನ್ನ ಎಲ್ಲಿ ಬಳಕೆ ಮಾಡ್ತೀರಾ, ಅದನ್ನು ಸರಿಯಾಗಿ ಬಳಕೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ನಿಮ್ಮಲ್ಲಿ ಅಂತ.
ಈ ಬಗ್ಗೆ ಒಂದು ಇಮಿಡಿಯೇಟ್ ಆಗಿ ನೀವು ಈಗ ಸಲಹೆ ಕೊಟ್ಟಿದ್ದೀರಿ, ನಮ್ಮ ತಲೆಯಲ್ಲಿ ಕೂಡ ಇದೆ.
ಇಮಿಡಿಯೇಟ್ ಆಗಿ
ಆ, ಇವತ್ತು ಈ ಮಾರುಕಟ್ಟೆಗಳ ಬಗ್ಗೆ ಓಪನ್ ಮಾಡಬೇಕು. ಕಂಕನಾಡಿಯಿಂದ ಬಂದಾಗ ಕಂಕನಾಡಿ ಮಾರುಕಟ್ಟೆ
ಕದ್ರಿ ಮಾರ್ಕೆಟ್
ದೊಡ್ಡ ಮಾಲ್ ಟೈಪ್ ಅಲ್ಲಿ ಕಟ್ಟಿದ್ದೀರಿ.
ಈಗ ಸ್ಮಾರ್ಟ್ ಸಿಟಿದ್ದು
ಇಲ್ಲ ಇಲ್ಲ, ದೊಡ್ಡ ಮಾಲ್ ಟೈಪ್ ಅಲ್ಲಿ ಮಾರ್ಕೆಟ್ ಮಾಡಿದ್ದೀರಿ. ಇವತ್ತು ಅಲ್ಲಿಯ ವ್ಯಾಪಾರಿಗಳೇ ಅಲ್ಲಿಗೆ ಹೋಗ್ಲಿಕ್ಕೆ ರೆಡಿ ಇಲ್ಲ.
ವಿಜಯಣ್ಣ, ಕಂಕನಾಡಿ ಮಾರುಕಟ್ಟೆ ಬಗ್ಗೆ ಓಪನ್ ಮಾಡಬೇಕಂತ ಸಲಹೆ ಬಂದಾಗ ನಾನು ಹೇಳಿದೆ, ಮುಖ್ಯಮಂತ್ರಿಗಳ ಹತ್ರ ಅದನ್ನು ಮಾಡಿಸೋದು ಬೇಡ. ಮಾರುಕಟ್ಟೆಗಳು ಇದ್ದ ಮಾರುಕಟ್ಟೆಗಳು ಯಾವುದು ಒಂದು ನೀವು ಫಸ್ಟ್ ಅದನ್ನು ರೈಸ್ ಮಾಡ್ತೀರಿ ಅಂತ ಹೇಳಿದ ಕಾರಣಕ್ಕಾಗಿ ನಾನು ಹೇಳಿದ್ದೇನೆ. ಇದನ್ನು ಮುಖ್ಯಮಂತ್ರಿಗಳನ್ನು ಮಾಡಿಸುವ ಅಂತ ಹೇಳಿದರು. ಅಲ್ಲಿ ಕಾರ್ಪೊರೇಟರ್ ಆಗಿದ್ದವರು ನವೀನ್ ಹೇಳಿದ. ನಾನು ಹೇಳಿದ್ದನ್ನು ಮಾರುಕಟ್ಟೆಗಳನ್ನು ಅವರ ಕೈಯಿಂದ ಉದ್ಘಾಟನೆ ಮಾಡಿಸಿದಾಗ ಬೇರೆ ಮಾರುಕಟ್ಟೆ ಗತಿ ಏನು ಅಂತ ಕೇಳ್ತಾರೆ. ಸೊ you please don't, ಅದನ್ನ ಎಲ್ಲವನ್ನು ಒಂದು ಸ್ಟ್ರೀಮ್ ಲೈನ್ ಮಾಡಿ, ಸಭೆ ಕರೆದು ಸರಿ ಮಾಡಿ, ಮತ್ತೆ ಏನಾದಿದ್ರೆ ಮಾಡೋಣ ಅಂತ ಹೇಳಿದ್ದೇನೆ.
ಯಾರು ಸಭೆ ಯಾರು?
ಅಲ್ಲ, ಜಿಲ್ಲಾಧಿಕಾರಿಗಳಿಗೆ ಹೇಳಿದ್ದೇವೆ, ಇದನ್ನು ಸರಿ ಮಾಡಿಸಿ ಎಲ್ಲರಿಗೆ.
ಎಲ್ಲ ಸೊಲ್ಯೂಷನ್ ಆಗುತ್ತಾ?
ಶಿಫ್ಟ್ ಅಲ್ಲ, ಶಿಫ್ಟ್ ಮಾಡುವವರಿಗೆ ಮಾಡಿಸಿ.
ಎಲ್ಲವೂ ಕದ್ರಿ ಪಾರ್ಕ್, ಉರ್ವ ಮಾರ್ಕೆಟ್, ಮಲ್ಲಿಕಟ್ಟೆ ಮಾರ್ಕೆಟ್.
ಇಲ್ಲ, ಇಲ್ಲ.
ಎಷ್ಟು ಸಮಯ ಹೋಗ್ಬೋದು?
ಅದು ನಾವು ಮಾಡ್ತೇವೆ. It is our- ನಮ್ಮ ಡ್ಯೂಟಿ ಅದು.
ಮಾಡ್ಲೇಬೇಕು. ವಿಜಯರೇ, ಮಾಡ್ಲೇಬೇಕಲ್ಲ.
ತಿಂಗಳಿಗೊಮ್ಮೆ ಆದ್ರೂ ಜಿಲ್ಲಾ ಆ, ಉಸ್ತುವಾರಿ ಸಚಿವರು ಬಂದು ಒಂದು ಮೀಟಿಂಗ್ ಮಾಡ್ಬೇಕು. ಅವರು ತಿಂಗಳಿಗೊಮ್ಮೆ ಬರೋದೇ ಇಲ್ಲ ಅಲ್ಲ.
ಇಲ್ಲ, ಜಾಸ್ತಿ ಬರ್ತಾರೆ.
ಅಲ್ಲ, ಯಾವ್ದು ಬರ್ತಾರೆ?
ಅವ್ರು ತುಂಬಾ ಸಲ ಬರ್ತಾರೆ.
ಯಾವ್ದು ಬರ್ತಾರೆ? ಉದ್ಘಾಟನೆ ಮಾಡಿ ಹೋಗ್ತಾರೆ.
ಸರ್ ಈಗ Sir, ಈಗ ಈ ಹೈಕೋರ್ಟ್ ಪೀಠ, ಸಂಚಾರಿ ಪೀಠ ಉಂಟಲ್ಲ,
Serious?
ಹೌದು.
ಅದನ್ನು ಏನಾದ್ರು ಪ್ರಕ್ರಿಯೆ ಮೊನ್ನೆ
ಅಲ್ಲ ಅಲ್ಲ, ನಮ್ಮ ಕ್ವಶನ್ ಸರ್, ಇದು ಎಷ್ಟು ಸಮಯ?
ಒಂದು ಇದು
ಒಂದು ತಿಂಗಳಲ್ಲಿ ಒಂದು ತಿಂಗಳಲ್ಲೇ ರೆಡಿ ಆಗುತ್ತಾ ನಿಮ್ದು ಮೀಟಿಂಗ್ ಮಾಡಿ ಅದೆಲ್ಲ ಸೊಲ್ಯೂಷನ್?
ಆಯ್ತು, ನೀವು-
ಅಲ್ಲಲ್ಲ, ಕದ್ರಿ ಪಾರ್ಕ್ಗೆ ಸಂಬಂಧಪಟ್ಟ ಹಾಗೆ, ಉರ್ವ ಮಾರ್ಕೆಟ್ ಸಂಬಂಧಪಟ್ಟ ಹಾಗೆ, ಮಲ್ಲಿಕಟ್ಟೆ ಮಾರ್ಕೆಟ್ ಸಂಬಂಧಪಟ್ಟ ಹಾಗೆ ಒಂದು ತಿಂಗಳಲ್ಲಿ D C
Within one month I will see that meeting will be held and ಇದನ್ನು ಯಾವ ರೀತಿ ಆ, ಅದನ್ನು ಲಾಜಿಕಲ್ ಎಂಡಿಗೆ ಕೊಂಡೋಗ್ಬೇಕಾ, ಅದರ ಬಗ್ಗೆ ನಾನು, ಶಶಿ, ಬ- ಭಾಸ್ಕರ್ ಎಲ್ಲ ಕೂತ್ಕೊಂಡು ಮೀಟಿಂಗ್ ಕರೆಸಿ ಮಾಡಿಸ್ತೇನೆ ಮತ್ತು ಅದನ್ನು ಅದಕ್ಕೊಂದು ಲಾಜಿಕಲ್ ಎಂಡ್ ಮಾಡಿಸ್ತೇನೆ.
ಅಲ್ಲ, ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಬರ್ತಾರೆ ಅದಕ್ಕೆ?
ಬರ್ಬೋದು, ಬರ್ಬೇಕು, ಯಾಕೆ ಬೇಡ?
Sir, high court ಹೈಕೋರ್ಟ್ ಸಂಚಾರಿ ಪೀಠ ಮೊನ್ನೆ ಇದರಲ್ಲಿ ಸಹ ಉತ್ತರ ಕೊಟ್ಟದ್ದು ಪ್ರಸ್ತಾಪವೇ ಇಲ್ಲ ಅಂತ.
district incharge minister ಮಾಡಿಸ್ಬೇಕು. ಹೌದು.
ಮತ್ತೆ ಈಗ ಇದರಲ್ಲಿ ಯಾವ ಈಗ ಹೊಸದಾಗಿ ಏನು ಪ್ರಕ್ರಿಯೆ ಆಗಿದೆ ಮಾಡಬೇಕು ಅಂತ?
ಸಿ ನಿಮಗೆ ನಾವು ಅಸೆಂಬ್ಲಿಗಳಿಗೆ ಕ್ವಶನ್ ಕೇಳಿದಾಗ ಉತ್ತರ ಯಾವ ರೀತಿ ಕೊಡ್ತಾರೆ? Unless there is a ready ಇಲ್ಲದೆ ಅವರು ಯಾವುದು ಉತ್ತರವನ್ನು ಇದೆ ಅಂತ ಕೊಡ್ಲಿಕ್ಕೆ ಬರೋದಿಲ್ಲ. ಕೊಟ್ಟರೆ ಅದು ಮತ್ತೆ ಅದು ಕಮಿಟಿಗೆ ಹೋಗ್ತದೆ, ಅಶ್ಯೂರೆನ್ಸ್ ಕಮಿಟಿಗೆ ಹೋಗ್ತದೆ, ಮತ್ತೆ ಸರ್ಕಾರಕ್ಕೆ ನಿಮ್ಗೆ ಗೊತ್ತಿದೆ ಯಾವ ತೊಂದರೆ. But the progress is on.
ಕೊಡಬೇಕು ಅಂತ ಹೇಳುದು ಡಿಸೆಂಟ್ರಲೈಸೇಷನ್ ಆಫ್ ಪವರ್ ಮಾಡಬೇಕು, ಕಾನೂನನ್ನು ಕೂಡ ಕಡೆಯ ಜನರಿಗೆ ಮುಟ್ಟಬೇಕು, ವಿಕೇಂದ್ರೀಕರಣ ಆಗಬೇಕು ಅಂತ ಹೇಳೋದಕ್ಕೆ law minister has firmly taken a decision. ಮೊನ್ನೆನೇ ಕ್ಯಾಬಿನೆಟ್ಗೆ ಹೋಗಬೇಕಾಗಿತ್ತು, ನಾವು ಟ್ರೈ ಮಾಡ್ತಾ ಇತ್ತು. ಕ್ಯಾಬಿನೆಟ್ಗೆ ಹೋಗಿ ಮುಂದಿನ ಸಪ್ಲಿಮೆಂಟರಿ ಬಜೆಟ್ನಲ್ಲಿ ಅದು ಸೇರಿಸ್ಕೊಳ್ಬೇಕು ಸರ್ ಅಂತ ಹೇಳಿದ್ದೆ. ಅವರು ಒಪ್ಪಿದ್ದಾರೆ. ಬಟ್ ಈಗ ನಾಡ್ದು ನಾವು ಬಂದಾಗ ಕೂಡ ಇದನ್ನು, ನಾಳೆ ಬಂದಾಗ ಕೂಡ ನಾವು ಅವರ ಗಮನಕ್ಕೆ ತಂದು this is one of the important demand from the Karavali ಅಂತ ನಾವು ಹೇಳ್ತೀವಿ.
ಅಲ್ಲ, ಅದರಲ್ಲಿ ಒಂದು ಪಾಸಿಟಿವ್ ಆಗಿ ಒಂದು ಲೈನ್ ಸೇರಿಸಿದ್ರೆ ಇದನ್ನ ಪರಿಗಣಿಸಲಾಗುವುದು ಅಂತ ಇ- ಇರ್ತಿದ್ರೆ, ಈಗ ಒಬ್ಬ ಪುತ್ತೂರು ಮೆಡಿಕಲ್ ಕಾಲೇಜಿದು ವಿಷಯ ಈಗ ಚಾಲನೆ ದೊರೆತಿದೆ. ಯಾಕೆಂದ್ರೆ ಆ, ಬ- ಬ- ಅದರಲ್ಲಿ ಒಂದು ಲೈನ್ ಸೇರಿಸಿದ್ದಾರೆ.
ಪುತ್ತೂರು ಮೆಡಿಕಲ್ ಕಾಲೇಜಿಗಾಗಿ ಮುನ್ನೂರು ಕೋಟಿ ರೂಪಾಯಿಯನ್ನು ಆಸ್ಪತ್ರೆ ಅಪ್ಗ್ರೇಡೇಷನ್ಗೆ ಅಂತ ಹೇಳಿರ್ತಕ್ಕಂಥ ಲೈನ್.
ಇದು ಡೈರೆಕ್ಟ್ ರಿಜೆಕ್ಟ್ ಮಾಡಿದ್ದಾರೆ.
ನೋ, ಅದು ಹಾಗೇನೆ ಹೇಳುವಂಥದ್ದು. ಅಂಥದ್ದು ಸುಮಾರು ಕಾರ್ಯಕ್ರಮಗಳಿದ್ದಾವೆ. So because this is has to be decided, ಅದು ಹೈಕೋರ್ಟು ಸುಪ್ರೀಂ ಕೋರ್ಟ್ ಇದ್ದು ಕನ್ಕರೆನ್ಸ್ ಇದೆ. ರಾಜ್ಯ ಸರ್ಕಾರ alone cannot. Circuit bench can be even ಇವರ ರಾಜ್ಯ ಸರ್ಕಾರದ ಸಲಹೆ ಮೇರೆಗೆ ಚೀಫ್ ಜಸ್ಟಿಸ್ ಅವರು ಮಾಡಲಿಕ್ಕೆ ಅವಕಾಶ ಇದೆ.
ಆ- ಆ ರೀತಿ ಇರುವಾಗ ಹಳೆ ಡಿ ಸಿ ಆಫೀಸನ್ನು ಸರ್ಕ್ಯೂಟ್ ಹೌಸ್ ಇದಕ್ಕೆ ಆ, ಬೆ- ಬೆಂಚಿಗೆ ಆ, ಮೀಸಲಿಡ್ಲಿಕ್ಕೆ ಬರೀಲಿಕ್ಕೆ ಆಗ್ತದ?
ಅಲ್ಲ, ಬಟ್ ನನ್ನ ಒತ್ತಾಯ ಇದೆ.
ಅಲ್ಲ, ಅದಕ್ಕೆ ಸರ್ಕಾರಿ ಕಚೇರಿಗಳು ಪುಕ್ಕಟೆ ಬಾಡಿಗೆ ಕಟ್ಟುವಂತಾಗಬಾರ್ದು ಅಂತ.
ಆ ಬಿಲ್ಡಿಂಗ್ ಈಗ
ಹೌದು, ಯಾವುದೇ ಯಾವುದೇ ಬಾಡಿಗೆ ಕಟ್ಟುವ ಪ್ರಶ್ನೆ ಇಲ್ಲ. ಎಲ್ಲರೂ ಡಿ ಸಿ ಆಫೀಸ್ನಲ್ಲಿ ದುಡ್ಡು ಕೊಟ್ಟಿದ್ದಾರೆ, ಅವರದ್ದು ಬಂಡವಾಳ ಇದೆ ಅದಕ್ಕೆ. ಅವರು ಅವರವರ ಏರಿಯಾಕ್ಕೆ ದುಡ್ಡು ಕೊಟ್ಟಿದ್ದಾರೆ. They will be going there.
ಅಲ್ಲ, ಹಳೆ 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 ಕಚೇರಿಯನ್ನ ನೀವು ಬಳಸದೆ ಇದು ಬರ್ತದೆ ಬರ್ತದೆ ಅಂತ ಮೂರ್ನಾಲ್ಕು ವರ್ಷನೋ ಐದಾರು ವರ್ಷ ಕಳೆದು ಅಲ್ಲಿಯವರೆಗೆ ಬ-
ಹಾಗೇನಿಲ್ಲ. ಬಳಕೆ ಆಗ್ತದೆ, ಬಳಕೆ ಆಗ್ತದೆ, ಬಳಕೆ ಆಗ್ತದೆ. ಈಗ ಈ ಹಳೆ ಕಚೇರಿಯನ್ನು ಮಾನ್ಯುಮೆಂಟ್ ಆಗಿ ಇಡಬೇಕು ಅಂತ ಅದು ಒಂದು ನಾಡ್ದು ಅದರದ್ದು ಕೂಡ ಉದ್ಘಾಟನಾ ಸಮಾರಂಭ ಇದೆ. ಸೊ ಎಲ್ಲವೂ ಒಟ್ಟಿಗೆ ಜಿಲ್ಲೆಗೆ ಒಂದು ಸಂಭ್ರಮದ ವಾತಾವರಣ.
ನಿಮ್ಮ ಆಫೀಸ್.